ಅನ್ನದಾತರ ಸಂಕಷ್ಟಕ್ಕಾಗಿ ಬಾರ್ಕೋಲ್ನ ಏಟು ತಿಂದು ಸಹಿಸಿದ ಶಾಸಕ ಶರಣಬಸಪ್ಪ ಸಲಗರ. ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನಲ್ಲಿ ಈ ವರ್ಷ ಅತಿವೃಷ್ಟಿಯ ಹಸಿ ಬರಗಾಲಿಗೆ ಪೀಡಿತರಾದ ಅನ್ನದಾತರ ಕೂಗಿಗೆ ಧ್ವನಿಯಾಗಿ ನಿಂತು ಬಸವಕಲ್ಯಾಣ ನಗರ ಗಾಂಧಿ ವೃತ್ತದಿಂದ ಅಂಬೇಡ್ಕರ್ ವೃತ್ತದವರೆಗೆ ಭಾರತೀಯ ಜನತಾ ಪಕ್ಷದ ರೈತ ಮೋರ್ಚಾದ ವತಿಯಿಂದ ಶಾಸಕ ಶರಣಬಸಪ್ಪ ಸಲಗಾರ್ರವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ಆಶ್ಚರ್ಯ ಮೂಡಿಸುವಂತಾಗಿತ್ತು. ಬಸವಕಲ್ಯಾಣ ತಾಲೂಕಿನ ಈ ವರ್ಷ ಆದಂತಹ ಅತಿವೃಷ್ಟಿಯಿಂದಾಗಿ ರೈತರು ತಮ್ಮ ಹೊಲ ಗದ್ದೆಗಳಲ್ಲಿ ಮೊಳಕಾಲಿನವರೆಗೆ ನೀರು ನಿಂತು ಕಟ್ಟೆ ಒಡೆದು ಮಣ್ಣು ಸವಿದು ಮುಂಗಾರಿನ ಬೆಳೆಗಳಾದ ಸೋಯಾಬೀನ್, ಹೆಸರು, ಉದ್ದು, ಎಳ್ಳು, ತೊಗರಿ ಹೀಗೆ ಹಲವು ಬೆಳೆಗಳೆಲ್ಲ ಹಾಳಾಗಿ ರೈತರು ಸಾಲ ಸೂಲ ಮಾಡಿ ಬೆಳೆದಂತ ಬೆಳೆ ಅಪಾರ ನಷ್ಟವಾಗಿ ರೈತರು ಸಂಕಷ್ಟಕ್ಕೆ ಈಡಾಗಿರೋದನ್ನ ಅರಿತ ಶಾಸಕರು ತಾಲೂಕಿನಾದ್ಯಂತ ಸ್ವತಃ ಹೊಲಗದ್ದೆಗಳಿಗೆ ತೆರಳಿ ಸ್ವಯಂ ವೀಕ್ಷಿಸಿ ರೈತರ ಬೆನ್ನಿಗೆ ನಿಂತು ಆಡಳಿತ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಿಗೆ ತಹಸೀಲ್ದಾರರ ಮೂಲಕ ರೈತರ ಕೂಗು ನಿಮಗೆ ಕೇಳದೆ ಹೋಯಿತೆ ಎಂಬ ಪ್ರಶ್ನೆಯ ಮೂಲಕ ರೈತರ ಸಂಕಷ್ಟಕ್ಕೆ ತತ್ಕ್ಷಣವಾಗಿ ಪರಿಹಾರ ಒದಗಿಸಬೇಕು. ಎಕರೆಗೆ ಕನಿಷ್ಠ 25ರಿಂದ 30 ಸಾವಿರ ರೂಪಾಯಿ ಮಹಾರಾಷ್ಟ್ರದ ಮಾದರಿಯಲ್ಲಿ ಪರಿಹಾರ ಒದಗಿಸಬೇಕೆಂದು ಸಾವಿರಾರು ರೈತರೊಂದಿಗೆ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದರು. ರೈತರ ಜೊತೆಗೆ ನಾನೂ ಸಹ ಇದ್ದೇನೆ ಎಂದು, ನನಗೂ ನೋವಿದೆ, ಅಲ್ಲೇ ಇರುವ ಬಾರುಕೋಲಿನಿಂದ ಏಟು ತಿಂದು ನೋವು ನುಂಗಿದ ಆಶ್ಚರ್ಯ ಸಂಗತಿ. ಅಲ್ಲಿನ ರೈತರು ಭಾವುಕರಾಗಿ ಕಣ್ಣೀರು ಹಾಕುವ ಪ್ರಸಂಗ ನಡೆಯಿತು. ಇನ್ನಾದರೂ ರೈತರ ಸಂಕಷ್ಟಕ್ಕೆ ಜೊತೆಗೂಡಿ ಬೆಳೆ ಪರಿಹಾರ, ಬೆಳೆ ವಿಮೆ, ಕೃಷಿ ದಂಡ ಯೋಜನೆ ಹಾಗೆ ಇನ್ನಿತರ ಯೋಜನೆಗಳಿಗೆ ಹೆಚ್ಚಿನ ಅನುದಾನವನ್ನ ನೀಡಬೇಕೆಂದು ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಶಾಸಕ ಶರಣು ಸಲಗರ.
ಹಗಲು ಇರುಳು ಎನ್ನದೆ ಕಾಲಿಗೆ ಚಕ್ರ ಕಟ್ಟಿ ಜನ ಸೇವೆಗಾಗಿ ಶಿಕ್ಷಕನ ವೃತ್ತಿ ಬಿಟ್ಟಿ, ಜಾತಿ ಭೇದ ಮರೆತು ಮಾಡಿರುವೆ ಕೆಲಸವಳಿತು, ಎಲ್ಲರೊಳಗ ಬೆರೆತು ಉಳಿಸೀದಿ ನಿನ್ನ ಗುರುತು. ಜಾತಿ ಭೇದ ಮರೆತು ಮಾಡಿರುವೆ ಕೆಲಸವಳಿತು, ಎಲ್ಲರೊಳಗ ಬೆರೆತು ಉಳಿಸೀದಿ ನಿನ್ನ ಗುರುತು. ಕಣ್ಣೀರ ಒರೆಸುವ ಕರುಣೆಯ ಗುಣದವ ಬಾಳ ಬೆಳಕ ನೀನು ಬಸವ ಕಲ್ಯಾಣದ ನೀ ಕನ್ಯೆಯ ಮಗನು.
ಸ್ನೇಹ ಸರಳ ಜೀವಿ ನೀ ಶರಣು ಸಲಗರಣ್ಣ, ನಿನ್ನ ಆಶೀರ್ವದಿಸತಾನ ಕಲ್ಯಾಣದ ಬಸವಣ್ಣ. ಜನ ಸೇವೆಯೆಲ್ಲ ಮನ ಒಪ್ಪಿ ಮಾಡ್ತೀಯಣ್ಣ, ನಿನ್ನ ನಿತ್ಯ ಕಾಯತಾಳ ಅಂಬಾ ಭವಾನಿ ನಿನ್ನನ್ನ. ಹಗಲು ಇರುಳು ಸಹಿತ ಅಭಿವೃದ್ಧಿಗಾಗಿ ನಿರತ, ಜನರ ಭವನೆಗಳಿಗೆ ಸ್ಪಂದಿಸುವೆ ನೀನು ಸತತ. ಹಗಲು ಇರುಳು ಸಹಿತ ಅಭಿವೃದ್ಧಿಗಾಗಿ ನಿರತ.
ಎಲ್ಲ ರೈತ ಬಾಂಧವರು ಗಾಂಧಿ ವೃತ್ತದ ಕಡೆ ಹೋಗ್ಬೇಕು. ಅಲ್ಲಿಂದ ಪ್ರಾರಂಭಗೊಳ್ಳಲು ಇನ್ನೂ ಒಂದು ಸಮಯ ಇದೆ. ಬೋಲೋ ಭಾರತ್ ಮಾತಾ ಕಿ! ವಂದೇ ಶರಣು ಸಲಗರವರಿಗೆ.
ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ, ರೈತರ ಪರ ಹೋರಾಟ ಮಾಡ್ತಕ್ಕಂಥ ಅವರಿಗೆ, ರೈತರ ಪರ ಹೋರಾಟ ಮಾಡ್ತಕ್ಕಂಥ ಶರಣು ಸಲಗರ್ ಅವರಿಗೆ ದಯವಿಟ್ಟು सगळ्यांना विनंती आहे, कृपा करून जे काही शर्ट या बनियन घालून आतमध्ये आलेलं आहे, तुम्ही बाहेर सरका. ಒಳಗೆ ಆತಮಲ್ಲಿ ಹೊರಗೆ ಬರ್ರಿ ದಯವಿಟ್ಟು. ಯಾಕಂದ್ರೆ ಇದು ಹರಬಸ್ತನ ಹೋರಾಟ, ಇದು ರೈತರ ನೋವಿನ ಹೋರಾಟ. ह्याच्यामध्ये सगळ्या शेतकरी लोकांना जे त्रास झालेला आहे ते त्रास त्या सरकारला दाखवायचा आहे. जे सिद्धरामय्यांनी झोपलेलं आहे त्याला जगायचं आहे. तर कृपा करून
बोलो भारत माता की! बोलो भारत माता की!
ಶर्ट बनियन ಹಾಕೊಂಡು ದಯವಿಟ್ಟು ಹೊರಗೆ.
ಬಸವಕಲ್ಯಾಣ ತಾಲೂಕಿನ ರೈತರು ಬಸವಳ್ಳಿ ಹೋಗ್ಯಾರ. ಬಸವ ಕಲ್ಯಾಣ ತಾಲೂಕಿನ ನುಡದಾರ. ಬಂಗಾರದ ಬೆಳೆ ಬಂದೈತಂತ ಕಟ್ಟಿನ್ಯಾಗ ಕುಂಕುಮ ಕೊಡತಾರ. ಬಂಗಾರದ ಬೆಳೆ ಬಂದೈತಂತ ಕಟ್ಟಿನ್ಯಾಗ ಕುಂಕುಮ ಕೊಡತಾರ. ಬಸವ ಕಲ್ಯಾಣ ತಾಲೂಕಿನ ರೈತರು ಬಸವಳ್ಳಿ ಹೋಗ್ಯಾರ. ಇದರ ಬೆನ್ನಿಗೆ ನಿಂತಾನ ಸೇವಕ ಶರಣು ಸಲಗಾರ.
ಇವತ್ತು ಬಸವ ಕಲ್ಯಾಣ್ ತಾಲೂಕಿನಲ್ಲಿ, ಬಸವ ಕಲ್ಯಾಣ್ ನಗರದಲ್ಲಿ ನಡೀತಾ ಇರುವಂತಹ ಇದು ಒಂದು ರೈತರ ಪ್ರತಿಭಟನೆ ಬಹುಶಃ ಕರ್ನಾಟಕದ ಇತಿಹಾಸದಲ್ಲಿಯೇ ಯಾವತ್ತೂ ನಡೆದಿಲ್ಲ ಅಂತ ಹೇಳಿ ನನಗೆ ಅನಿಸ್ತಾ ಇದೆ.
ಯಾಕೆಂದ್ರೆ ಇವತ್ತು ಬೀದರ್ ಜಿಲ್ಲೆಯಲ್ಲಿ ಬಹುಶಃ ಈಗ ಯಾರು ಜೀವಂತಿದ್ದಾರೆ ಅವ್ರು 90 ವರ್ಷ ಇರ್ಬೋದು, 100 ವರ್ಷ ಇರ್ಬೋದು, 120 ವರ್ಷ ಇರ್ಬೋದು, ಅವ್ರು ಯಾರೂ ಇಂಥ ಮಳಿ ನೋಡ್ಲಿಲ್ಲ. ಅಂತ ಮಳಿ ಈ ವರ್ಷ ಬಿದ್ದದ. ಇವತ್ತ ಆ ಮಳಿ ಶುರುದಾಗ ಚಲೋ ಆಗಿ ಕಡೆ ರೈತರಿಗೆ ಎಲ್ಲರಿಗೂ ಅನ್ಸಿತ್ತು, ಒಳ್ಳೆ ಮಳಿ ಆಗಿದ್ದ ಕಡೆ ಚಲೋ ಬೆಳಿ ಬರ್ತದ ಅಂತೇಳಿ. ಆದ್ರೆ ರಾಶಿ ಟೈಮಿನಾಗ ಕುಂಭ ದ್ರೋಣ ಮಳೆ ಬಿದ್ದು ಇವತ್ತು ರೈತನ ರಾಶಿ ಪೂರಾ ನೀರಾಗ ಹೋಗ್ಯದ. ಆ ನೀರಾಗ ಹೋದಾಗ ನಮ್ಮ ರಾಜ್ಯಾಧ್ಯಕ್ಷರು BY Vijayendra Bidar ಜಿಲ್ಲೆ ಪ್ರವಾಸ ಬಂದರು. ಆದ್ರೆ ಈ ಸರ್ಕಾರದ ಮಂತ್ರಿಗಳು ಯಾರು ಬರ್ಲಿಲ್ಲ. ಸರ್ಕಾರದಾಗ ಒಬ್ಬ ಕೃಷಿ ಮಂತ್ರಿಯನ್ನ, ಒಬ್ಬ ರೆವೆನ್ಯೂ ಮಿನಿಸ್ಟರ್ ಅನ್ನ, ಒಬ್ಬ ತೋಟಗಾರಿಕೆ ಸಚಿವನ, ಉಪಮುಖ್ಯಮಂತ್ರಿಯನ್ನ, ಮುಖ್ಯಮಂತ್ರಿಯನ್ನ, ಇವ್ರು ಯಾರಿಗೂ ಬೀದರ್, ಕಲಬುರಗಿ, ಕಲ್ಯಾಣ ಕರ್ನಾಟಕ ಕಾಣ್ಲಿಲ್ಲ. ನಮ್ಮ ರಾಜ್ಯಾಧ್ಯಕ್ಷರು ಬಂದು ಎಲ್ಲಾ ಕಡೆ ನೀರಾಗ ನಿಂತು ನಮ್ಮ ಶಾಸಕರಿಗೆ ತಗೊಂಡು ಹೋಗಿ ನೋಡಿದ ಮ್ಯಾಗ ಮರುದಿವ್ಸ ಮುಖ್ಯಮಂತ್ರಿ ಬಂದರು. ಮುಖ್ಯಮಂತ್ರಿ ಬಂದು ಎಲ್ಲಿ ಓಡಾಡಿದ್ರು ಅಂದ್ರೆ ಹೆಲಿಕಾಪ್ಟರ್ದಾಗ ಓಡಾಡಿದ್ರು. ಕೆಳಗಿಂದ ಏನ್ ಬಿ ಕಾಣೇ ಇಲ್ಲ ಅವರಿಗೆ. ಬಂದ್ ಏನ್ ಹೇಳಿದ್ರು ಅಂದ್ರೆ ಒಂದ್ ಎಕರ್ಕ ಪೈಲೆ 8,500 ಕೊಡ್ತಿದ್ದೇವೆ, ಈಗ 17,000 ದೀಪಾವಳಿ ಒಳಗ ಕೊಡ್ತೇವೆ ಅಂದ್ರು. ಈಟೆ ಮಳಿ ಪಕ್ಕದ ಮಹಾರಾಷ್ಟ್ರದಾಗ ಬಿದ್ದುದ. ದೇವೇಂದ್ರ ಫಡ್ನವೀಸ್ ಅವ್ರು ಮಳಿ ಬಿದ್ದಿದ್ ಮರುದಿನಾನೇ ಬಂದು ಲಾತೂರ್ದಾಗ ಕೂತರು ಅವ್ರು. ಕುಂತ ಅವ್ರು ಏನ್ ಹೇಳಿದ್ರು ಅಂದ್ರೆ ಒಂದ್ ಎಕರ್ಕ್ 48,000 ಕೊಡ್ತೇವೆ ಅಂತ ಹೇಳಿದ್ರು. ಆಟೇ ಹೇಳಿಲ್ಲ ಅವರು. ಒಂದ್ ಹೆಕ್ಟರ್ಕ್ 48,000 ಜೊತೆ ರೈತನ ಬಾವಿ ಬಿದ್ದರೆ ಬಾವಿಗೆ 3 ಲಕ್ಷ, ಅವನ್ ಮನಿ ಬಿದ್ದರೆ ಮನಿಗೆ ಬೇರೆ ರೊಕ್ಕ, ಅವನ್ ಅರಣಿ ಹೊಡೆದ್ರೆ ಅರಣಿಗೆ ಬೇರೆ ರೊಕ್ಕ. ಬೀದರ್ ಜಿಲ್ಲಾದಾಗ ಎಲ್ಲರೂ ಅರಣಿ ಹೊಡೆದು ಹೋಗ್ಯಾವ. ಇವತ್ತು ಸಿದ್ದರಾಮಯ್ಯನವ್ರು ಹೇಳಿದ್ರು ಇಲ್ಲಿ ಅಧಿಕಾರಿಗಳಿಗೆ ನೀವೆಲ್ಲ ಸರ್ವೆ ಮಾಡ್ರಿ ಅಂತ ಹೇಳಿ. ಬೀದರ್ ಜಿಲ್ಲೆದಾಗ 5 ಲಕ್ಷ ಹೆಕ್ಟರ್ ಬಿತ್ತನೆ ಆಗ್ಯದ. ಕೃಷಿ ಅಧಿಕಾರಿಗಳ ಮಾಹಿತಿ ಪ್ರಕಾರ 5 ಲಕ್ಷ ಹೆಕ್ಟರ್ ಬಿತ್ತನೆ ಆಗ್ಯದ. ಆದ್ರೆ ಇವ್ರು ಸರ್ವೆ ಮಾಡಿದೆ ಅಂದ್ರೆ 1,60,000 ಹೆಕ್ಟರ್ ಮಾತ್ರ, ಹೆಕ್ಟರ್ ಮಾತ್ರ ಸರ್ವೆ ಮಾಡಿದಾರ ಅಂದ್ರೆ 30% ಮಾತ್ರ ಬೆಳೆ ಹೋಗ್ಯದ ಅಂತ ಹೇಳಿ ಇವತ್ತು ರಿಪೋರ್ಟ್ ಕೊಟ್ಟಾರ. ಆ ಬರಂತ 17,000 ಪರ್ ಹೆಕ್ಟರ್ ಎಷ್ಟ್ ಜನರಿಗೆ ಬರ್ತಂದ್ರೆ ಕೇವಲ 30 ರೈತರಿಗೆ ಬರ್ತದೆ, 100ದಾಗ 70 ಮಂದಿಗೆ ಬರಲ್ಲ. ಇದು ಸಿದ್ದರಾಮಯ್ಯನವ್ರ ಸರ್ಕಾರ. ಇವತ್ತು ಈ ಸರ್ಕಾರ ದಿವಾಳಿ ಎದ್ದು ಹೋಗ್ಯದ. ಅದಕ್ಕೆ ಈ ಸರ್ಕಾರ ಇವತ್ತು ನಾವ್ ಏನ್ ಒತ್ತಾಯ ಮಾಡಕರಿಂದ ಹೋರಾಟ ಮಾಡ್ತಾ ಇದ್ದೀವಿ ಅಂದ್ರೆ ಮಹಾರಾಷ್ಟ್ರ ಮಾದರಿದ ನಮ್ಗೆ ಪರಿಹಾರ ಕೊಡಬೇಕು. ಅಲ್ಲೇ 48,000 50,000 ಪರ್ ಹೆಕ್ಟರ್ ಕೊಡ್ಲತ್ತಾರ. ಇಲ್ಲಿ ಕನಿಷ್ಠ ಒಂದ್ ಎಕರೆಗೆ 25,000 ಕೊಡಬೇಕು. ಜೊತೆಯಲ್ಲಿ ರೈತರ ಸಾಲ ಮನ್ನಾ ಮಾಡಬೇಕು. ಮೂರನೇ ನಮ್ಮ ಒತ್ತಾಯ ಏನು ಅಂದ್ರೆ ಎಲ್ಲರಿಗೂ ಬೆಳೆ ಇನ್ಸೂರೆನ್ಸ್ ಮಾಡಿದೀವಿ. ಹೋದ ವರ್ಷ ಕಲಬುರಗಿ ಜಿಲ್ಲೆ ಜನ ಎಲ್ಲರೂ ಮಾತಾಡೋದು ಕಮ್ಮಿ ಮಾಡಿದ್ರ ಅಧ್ಯಕ್ಷರೇ. ಹೋದ ವರ್ಷ ಕಲಬುರಗಿ ಜಿಲ್ಲೆಯಲ್ಲಿ 650 ಕೋಟಿ ರೂಪಾಯಿ ಬೆಳೆ ಇನ್ಸೂರೆನ್ಸ್ ಬಂದ ಬೀದರ್ ಜಿಲ್ಲೆಗೆ ಒಂದೇ ಒಂದ್ ರೂಪಾಯಿ ಬಂದಿಲ್ಲ. ಈ ವರ್ಷನೂ ಹಂಗೆ ಆಗ್ತಾ ಇದೆ. ಇಲ್ಲಿನ ಜಿಲ್ಲಾ ಉಸ್ತುವಾರಿ ಸಚಿವರು ಇದಕ್ಕೆ ಹೊಣೆಗಾರರ. ಇವತ್ತು ಒಳ್ಳೆ ಏಜೆನ್ಸಿಗೆ ಫಿಕ್ಸ್ ಮಾಡಿಲ್ಲ. ಪಕ್ಕದ ಗುಲ್ಬರ್ಗಕ್ಕೆ ಇನ್ಸೂರೆನ್ಸ್ ಬರ್ತದ, ನಂಬಲ್ಲಿ ಬರ್ತಾ ಇಲ್ಲ. ರೈತರ ಅನೇಕರ ಇನ್ಸೂರೆನ್ಸ್ ರೊಕ್ಕ ಕಟ್ಟ್ಯಾರ. ಆದ್ರೆ ಕಂಪನಿದವರು ಈ ಮಂತ್ರಿಗಳಿಗೆ ಮುಖ್ಯಮಂತ್ರಿಗಳಿಗೆ ರೊಕ್ಕ ಕೊಟ್ಟು ರೈತರು ರೊಕ್ಕ ಮುಗಿಸ್ತಾರ. ರೈತರಿಗೆ ಕೊಡ್ಬೇಕಾದ್ರೆ 650 ಕೊಡ್ಬೇಕು, ಅವ್ರಿಗೆ ಕೊಡ್ಬೇಕಾದ್ರೆ 10-20 ಕೋಟಿ ರೂಪಾಯಿ ಕೊಟ್ಟರು ಅವ್ರು ಗಪ್ ಕೊಡ್ತಾರೆ. ಈ ಕೆಲಸ ಇವತ್ತು ಕರ್ನಾಟಕ ಸರ್ಕಾರದಾಗ ನಡೆದ. ಇವತ್ತು ಈ ಭ್ರಷ್ಟ ಸರ್ಕಾರ ರೈತರ ಕಡೆ ನೋಡ್ತಾ ಇಲ್ಲ. ಅದಕ್ಕಾಗಿ ಇವತ್ತು ನಮ್ಮ ಶಾಸಕರು ಏನ್ ಮಾಡಿದ್ರು ಅಂದ್ರೆ, ನಾನೇ ರೈತ ಇದ್ದೀನಿ, ನಾನು ಇಡೀ ಬಸವ ಕಲ್ಯಾಣ ತಾಲೂಕಾ ಪ್ರತಿನಿಧಿಸ್ತಾ ಇದ್ದೀನಿ, ನಾನ್ ಸ್ವತಃ ಹೋಗಿ ನೀರಾಗ ಎದಿ ಸರಿ ನೀರಿದ್ದಲ್ಲಿ ಹೋಗಿ ನಾ ನೀರಾಗ ಹೋದಲ್ಲಿ ಹಾವು ಬಂದಿತ್ತು ಅಂತ ಹೇಳಿದ್ರು ಶಾಸಕರು. ನಾವು ನೀವೆಲ್ಲ ನೋಡಿದ್ದೆವು. ಅಂತ ಶಾಸಕರು ಇವತ್ತ ನಾನು ಒಬ್ಬ ರೈತ ಅಲ್ಲ, ಇಡೀ ಬಸವ ಕಲ್ಯಾಣ ರೈತರ ಪರವಾಗಿ ಇವತ್ತು ನಾನು ಚಾಟಿ ತೋಡ್ತಾ ಇದ್ದೀನಿ. ಯಾರ ಮುಖಾಂತರ? ಸಿದ್ದರಾಮಯ್ಯನ ಮುಖಾಂತರ, DK Shivakumar ಮುಖಾಂತರ, ಇವತ್ತು ಕೃಷಿ ಮಂತ್ರಿ ಚಲುವರಾಯ ಸ್ವಾಮಿ ಮುಖಾಂತರ, ಇವತ್ತು ರೆವೆನ್ಯೂ ಮಿನಿಸ್ಟರ್ ಕೃಷ್ಣ ಬೈರೇಗೌಡ ಮುಖಾಂತರ, ಇವರೆಲ್ಲರ ಮುಖಾಂತರ ನಾನ್ ಚಾಟಿ ಏಟು ಬಿಸ್ಕೋತಾ ಇದ್ದೀನಿ ಅಂತ ಇವತ್ತ ಅವ್ರ ಮೈ ಮೇಲೆಲ್ಲ ಬಾಸುಂಡೆ ಬಂದವ್. ಹಿನ ಅವ್ರು ನಿಂದ್ರಲ್ಲ ಅಂದಿರು, ಅವ್ರ ಹಿನ ಬಾಸುಂಡೆ ಏಟ್ ತೋತಾ ಅಂದಿರು. ಈಗಾದ್ರೂ ಬಿ ಕರ್ನಾಟಕ ಸರ್ಕಾರ ಮಾಧ್ಯಮಗಳು ಇವೆ ಇವತ್ತೆಲ್ಲಾ ಮಾಧ್ಯಮಗಳು, ಈ ಮಾಧ್ಯಮಗಳ ಮುಖಾಂತರ ಅವರೆಲ್ಲ ನೋಡ್ತಾ ಇದ್ದಾರೆ ಇವತ್ತು. ಅದಕ್ಕೆ ನಾವು ಈಗಲೂ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇದು ಕೇವಲ ಬಸವ ಕಲ್ಯಾಣದಲ್ಲಿ ಮಾತ್ರ ನಡೀತಾ ಇರುವಂತ ಸ್ಟ್ರೈಕ್ ಅಲ್ಲ. ಸಿದ್ದರಾಮಯ್ಯ, DK Shivakumar ನಾಳೆ ಹೇಳ್ತಾರ, ಇವರೆಲ್ಲ ಬಿಜೆಪಿ ಕಾರ್ಯಕರ್ತರಿಗೆ ಸಂಘದವರಿಗೆ ತಗೊಂಡು ಶರಣು ಸಲಗರ್ ಸ್ಟ್ರೈಕ್ ಮಾಡಿರಂತೆ. ಇಲ್ಲಿ ಬಂದವ್ರು 90% ರೈತರು ಇದ್ದಾರ. ನಮ್ ಬಿಜೆಪಿ ಕಾರ್ಯಕರ್ತರು ಹೆಂಗೆ ತೆಗೆಯಲ್ಲ, 90% ಸ್ವತಃ ರೈತರು ಇದ್ದಾರ. ಇವತ್ತು ಇಡೀ ರಾಜ್ಯದ ರೈತರು ಯಾವ ರೀತಿ ನೇಪಾಳದ ಯುವಕರು ದಂಗೆ ಎದ್ದಿರೋ, ಇವತ್ತು ಇಡೀ ಕರ್ನಾಟಕ ರಾಜ್ಯದ ಜನರು ಕೂಡ, ರೈತರು ಕೂಡ ಆ ಝನ್ಜಿ ಮಾದರಿಯಲ್ಲಿ ರೈತರು ದಂಗೆ ಏಳುವ ಕಾಲ ಅದ. ಈಗಲಾದ್ರೂ ಸಿದ್ದರಾಮಯ್ಯನವರೇ ಬೇಗ ಎಚ್ಚೆತ್ಕೊಳ್ರಿ, DK Shivakumar ಅವರೇ ಬೇಗ ಎಚ್ಚೆತ್ಕೊಳ್ರಿ, ಬೇಗ ನಿಮ್ ಮಂತ್ರಿಗಳಿಗೆಲ್ಲ ಇಲ್ಲಿ ಕಳಿಸಿ ನಮ್ಮ ರೈತರಿಗೆ ಸರಿಯಾದ ಅನುದಾನ ಕೊಡ್ರಿ. ನೀವು ಅಲ್ಲಿ ಕೊಡುವಂತ ಅನುದಾನ ಏನೂ ಆಗಲ್ಲ. ಒಬ್ಬ ರೈತ ಒಂದ್ ಎಕರೆಗೆ 25,000 ಲಾಗೋಡಿ ಮಾಡ್ತಾನ. ನೀವು ಆ ಕೊಡುವಂತ ನಾವು ಎಕರೆಗೆ 25,000 ಕೊಡತ್ತೀವಿ, ನಾವು ಖಾಲಿ ಲಾಗೋಡಿ ಮಾಡಿದಾಗ ಕೊಡತ್ತೀವಿ. ನೀವ್ ಏಟ್ ಕೊಡ್ತಾ ಇರ್ತೀರಿ ಅಂದ್ರೆ ಎಕರೆಗೆ 6,000 ಕೊಡ್ತಾ ಇರ್ತೀರಿ. ಅದಕ್ಕೆ ಮುಂದಿನ ದಿನದಲ್ಲಿ ರೈತರು ಇನ್ನ ಆವೇಶ ಹೋಗೋದಕ್ಕಿಂತ ಮುಂಚೆ ಅವ್ರ ಪರಿಹಾರ ದೀಪಾವಳಿ ಹೇಳಿದ್ರೆ ನಾಳೆ ದೀಪಾವಳಿ ಮುಗೀತದ. ನಿನ್ನ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿ 30 ತಾರೀಕು ಹೇಳ್ಯಾರ, ಯಾವ 30 ಗೊತ್ತಿಲ್ಲ, ಈ 30 ಕೊಡ್ತಾರೋ ಏನ್ ಮುಂದಿನ 30 ಕೊಡ್ತಾರೋ, ನೀವ್ ಏಟ್ ಕೊಡಂತ ಪೈಲೆ ಕೊಡ್ರಿ, ಆಮೇಲೆ ರೈತರಿಗೆ ಪ್ರತಿ ಎಕರೆ 25,000 ಕೊಡಬೇಕು ಅಂತ ಒತ್ತಾಯ ಮಾಡ್ಕೊಂಡು ಇವತ್ತಿಗೆ ಹೋರಾಟ ಮಾಡ್ತಾ ಇದ್ದೀವಿ. ಮುಂದಿನ ದಿನದಲ್ಲಿ ಇನ್ನೂ ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಧನ್ಯವಾದ.
ಪಾಳಿ ನಿಂದಿರ್ಬೇಕಾಗ್ತಿತ್ತು. ನಾನು 10 ವರ್ಷ ಇದೇ ರೀತಿ ಧಾರಾವಿದಾಗ ಮಾಡಿ, ನಾನು 10 ವರ್ಷ ಇದೇ ರೀತಿ ಅಂಗಡಿಗಳ ಶಬ್ದಗಳ ಬದುಕಿ ನಾನು. ಅದಕ್ಕಾಗಿ ನನ್ನ ಕಿಡ್ನಿ ಹೋಗ್ಯದ ಅಂತ ಹೇಳಿ ನನ್ನ ಬಲ್ಲಿ ಹೇಳ್ತಾರ. ನಿಂಬಲ್ಲಿ ಯಾರೇ ಅಂತ ನಿಮ್ಮ ಮಂತ್ರಿಗಳ ಬಲ್ಲಿ ಅಂತ ಪೇಷಂಟ್ ಬರ್ತಾರಪ್ಪ ನಿಮ್ಮಲ್ಲಿ. ನಿಮ್ಮ ಮಂತ್ರಿಗಳು ನಾವೇ ಫೋನ್ ಮಾಡಿದ್ರೆ ಫೋನ್ ತೆಗೆಯಲ್ಲ, ನಿಮಗ್ ಬಡತನದವರು ಇಲ್ಲ, ರೈತರ ಪರಿಸ್ಥಿತಿ ನಿಮ್ಗೆ ಗೊತ್ತಿಲ್ಲ, ರೈತರ ಬದುಕಿ ಏನಾಗಿದೆ ನಿಮ್ಗೆ ಗೊತ್ತಿಲ್ಲ. 8,000 ಕೊಡ್ತೀರಿ, ನಿಮ್ಗೆ ಗೊತ್ತಿಲ್ಲ ಮುಖ್ಯಮಂತ್ರಿಗಳೇ, 1 ಎಕರ್ ಸೋಯಾಬೀನ್ ಬಿತ್ತಿ ರಾಶಿ ಮಾಡ್ಲಕ್ 15,000 ಖರ್ಚು ಬರ್ತದೆ. ಒಂದ್ ಎಕರ್ಕ ಟ್ರ್ಯಾಕ್ಟರ್ ಹೊಡಿಸ್ಬೇಕು. ಇವತ್ತು ರೈತರು ಹೊಟ್ಟೆ ತುಂಬುವ ಸಲುವಾಗಿ ದನ ಕರುಗಳು ಕಟಕರಿಗೆ ಮಾಡ್ಲತ್ತಾರೆ. ಇದಕ್ಕೆ ನೀವು ಹೊಣೆಯಲ್ಲ ಮುಖ್ಯಮಂತ್ರಿಗಳೇ, ಇದಕ್ಕೆ ನೀವು ಪರಿಹಾರ ಕೊಡ್ಬೇಕಲ್ಲ. ಎತ್ಕೊಳ್ಳಿಲ್ಲ, ಆಕಳಿಲ್ಲ, ಮುಂದಿನ ಪೀಳಿಗೆಗೆ ಬದುಕಬೇಕು. ಹಂಗ ಹಾಲು ಅಂಬಾದ ಡೈರೆಕ್ಟ್ ಸಿಕ್ತ ಅಂತ ಹೇಳ್ಬೇಕಾಗ್ತದ. ಇವತ್ತು ಒಕ್ಕಲ್ತನ ಮಾಡಕ ಯಾರ ಬಲಿ ಬಿ ಎತ್ಕೊಳ್ಳಿಲ್ಲ, ಗಳೆ ಇಲ್ಲ. ಈಗ ಒಯ್ದು ಟ್ರ್ಯಾಕ್ಟರ್ ಹಚ್ಬೇಕು, ಗಳೆ ಹೊಡ್ಸ್ಬೇಕಂದ್ರೆ 1600 ರೂಪಾಯಿ ಬೇಕು ಒಂದ್ ಎಕರೆಗೆ. ರೂಟ್ರ್ ಹಚ್ಬೇಕಂದ್ರೆ 600 ರೂಪಾಯಿ ಬೇಕು, 1200 ರೂಪಾಯಿ ಬೇಕು. ಎಲ್ಲ ತೆಗೆದ್ರ ಒಂದ್ ಎಕರೆ ಖರ್ಚು 15,000. ಹೆಂಗ ಬದುಕಬೇಕು ರೈತರು? ಒಬ್ಬರಿಂದ ನಿಮಗ್ ಕಾಸಿಲ್ಲ. ಉತ್ತರ ಕರ್ನಾಟಕದ ರೈತರು, ಬೀದರ್, ಕಲಬುರಗಿ, ಯಾದಗಿರಿ ಜಿಲ್ಲೆ ರೈತರು ಏನ್ ಪರಿಸ್ಥಿತಿ ನಡೆದ ಅಂತೇಳಿ ಇವತ್ತು ನಾನು ಅರೆಬತ್ತಲೆ ಹೋರಾಟ ಮಾಡಿ ನನ್ನ ಮೈ ತುಂಬಾ ಕರಿಬರಂಗ ನಾನು ಹೊಡ್ಸೋಣಿನಿ. ನನಗೇನು ಪರವಾಗಿಲ್ಲ. ಇಂಥ ನೋವು ಪ್ರತಿಯೊಬ್ಬ ರೈತರಿಗೆ ಇಲ್ಲಿ ಅನೇಕ ಜನ मला माहित आहे, सर्व बहुत लोकांना कन्नड तुम्हाला माहित होत नाही, कन्नड कळत नाही तुम्हाला, तरी पण मी मला माहित आहे तुम्ही किती अवघड मध्ये आहे, तुम्हाला किती संकट आहे मला माहित आहे. शेतकरी बांधवांनो, काय चिंता करू नका, मुख्यमंत्री तुमचा परिहार करू दे न करू दे, तुमचा मुलगा तुमचा सेवक शरणू सलगर कधी बी मी तुमच्या सोबत येतो मी. ಹಾಗಾಗಿ ಮುಖ್ಯಮಂತ್ರಿಗಳೇ ನೋಡ್ರಿ, ಮಹಾರಾಷ್ಟ್ರದೊಳಗ ಮುಖ್ಯಮಂತ್ರಿಗಳು ಬಂದರು, ಮರಾಠವಾಡ ಎಲ್ಲ ಕಡೆ ಓಡಾಡ್ತರು, ಹೊಗಳಿದ್ರು. ಎಷ್ಟು ಕೊಟ್ಟರು ರೈತರ ಪರಿಹಾರ? ದೇವೇಂದ್ರ ಫಡ್ನವೀಸ್ ಅವರು 32,628 ಕೋಟಿ ಮಹಾರಾಷ್ಟ್ರ ಸರ್ಕಾರ ಕೊಡ್ತು. ನಿಮಗೇನ್ ಜ್ಞಾನಿ ಬಂದರು? ನೀವೇನ್ ಮಾಡ್ಲತ್ತೀರಿ? ಶರಿ ಕಳ್ಸ್ಲತ್ತೀರಿ ನಮ್ ಕಡೆ ಎಲ್ಲ. ಶರಿ ಕುಡಿದ ರೈತರು ಸಾಯ್ಬೇಕು. ನಾನು ಕೇಳ್ದ ನಮ್ಮ ಎಕ್ಸೈಸ್ ಅಧಿಕಾರಿಗಳಿಗೆ, ಶರಿ ಮಾರಬೇಡ್ರೋ ಮಾರಾಯ, ನಮ್ಮ ಅಮಾಯಕ ರೈತರು ಕೂಡ ಸಾಯ್ಲತ್ತಾರ ಅಂದ್ರೆ ಎಕ್ಸೈಸ್ ದವ್ರು ಏನ್ ಹೇಳಿದ್ರು ಗೊತ್ತಾ? ಸರ್, ನಮ್ಮ ಕುಂಡಿ ಮೇಲೆ ಒದಿಲತ್ತಾರ, ಟಾರ್ಗೆಟ್ ಕೊಡ್ಲತ್ತಾರ, ಈಸ್ ಮಾರೇಬೇಕು ಸರಿ ಅಂತ ಹೇಳಿ. ಮುಖ್ಯಮಂತ್ರಿಗಳೇ, ನಮ್ಮಲ್ಲಿಂದ ಹಾಲು ತಗೊಂಡು ನಾವು ನಿಮ್ಗೆ ಹಾಲು ಕೊಡ್ಲತ್ತೀವಿ, ನೀವು ನಮಗೆ ಶರೀರ ರೂಪದೊಳಗೆ ವಿಷ ಕೊಡ್ಲತ್ತೀರಿ. ನಾಚಿಕೆ ಆಗ್ಬೇಕು ಈ ಸರ್ಕಾರಕ್ಕ, ನಾಚಿಕೆ ಆಗ್ಬೇಕು. ಹಾಗಾಗಿ ಸಮಸ್ತ ರೈತ ಬಾಂಧವರಿಗೆ ದಯಮಾಡಿ ಈ ಸರ್ಕಾರದಿಂದ ಅದೆಷ್ಟೇ ಕಷ್ಟ ಆಗಲಿ, ನಮಗೆ ಎಷ್ಟೇ ಹಾನಿಯಾಗಲಿ, ಇವತ್ತು ಮುಖ್ಯಮಂತ್ರಿಗಳೇ ನೀವು ಒಂದು ವೇಳೆ ನಮ್ಮ ಪ್ರತಿಭಟನೆ ನೋಡಿ, ನಮ್ಮ ಪ್ರತಿಭಟನೆ ನೋಡಿ ನಮ್ಮ ರೈತರಿಗೆ ಒಂದು ವೇಳೆ ನ್ಯಾಯ ಕೊಟ್ಟಿಲ್ಲ ಅಂದ್ರ ನಿಮ್ಗೆ ಗೊತ್ತಿರ್ಲಿ, ಈಗಾಗಲೇ ನಿಮ್ಮ ಸರ್ಕಾರದ ಅನೇಕ ಹಿರಿಯರು ನಿಮಗ್ ತಿರುಗಿ ಬಿದ್ದಾರೆ. ಬಸವರಾಜ ರಾಯರೆಡ್ಡಿ ಅವ್ರು ಏನ್ ಹೇಳ್ತಾರೆ ಗೊತ್ತಾ? ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು ಜನ ಕೇಳ್ತಾರ ಅವ್ರಿಗೆ, ನಮ್ಮ ಊರಿಗೆ ರೋಡ್ ಇಲ್ಲ, ನಿಮ್ಗೆ ರೋಡ್ ಬೇಕು ಏನ್ ಗ್ಯಾರಂಟಿ ಬೇಕು? ಒಂದ್ ಹೇಳ್ರಿ, ಹೇಳತ್ತಾರ ಅವರು, ಈ ದೇಶದೊಳಗ ಅತ್ಯಂತ ಭ್ರಷ್ಟ ಸರ್ಕಾರ ಯಾವ್ದದ ಅಂದ್ರ ಅದು ಕಾಂಗ್ರೆಸ್ ಅಂತ ಹೇಳಿ ಬಸವರಾಜ ರಾಯರೆಡ್ಡಿ ಹೇಳ್ತಾರೆ. BR Patil ಅವ್ರು ನಿಮಗೆ ತಿರುಗಿ ಬಿದ್ದಾರ. ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವ್ರು ಹೇಳ್ಯಾರ, ಮುಖ್ಯಮಂತ್ರಿ ಖಾಲಿ ಅರ ಏನು ಇಲ್ಲ ಅಂತ ಹೇಳಿ. ಪರಿಸ್ಥಿತಿ ಎಲ್ಲಿಗೆ ಬಂದದಂದ್ರ ನಮ್ಮ ಜನರು, ನಮ್ಮ ರೈತರ ಮಕ್ಕಳು ಹಾಸ್ಟೆಲ್ ಒಳಗೆ ಅಡ್ಮಿಷನ್ ಮಾಡ್ಬೇಕಂದ್ರ ಎಲ್ಲರೂ ಲಕ್ಷ ಕೊಟ್ಟು ಕೇಳ್ರಿ, ಕಾಂಗ್ರೆಸ್ ಸರ್ಕಾರ ಪರಿಸ್ಥಿತಿ ಎಲ್ಲಿಗೆ ಬಂದದ. ನಾ ಮೊನ್ನೊಂದು ಹಾಸ್ಟೆಲ್ ಅಡ್ಮಿಷನ್ ಮಾಡ್ಲಕ್ ಹೋಗಿದ್ದೆ ನಾನು, KR circle ಒಳಗ ಹಾಸ್ಟೆಲ್ ಅಡ್ಮಿಷನ್ ಮಾಡಕ್ ನಾನೇ ಹೋಗಿದ. ಆ ಹಾಸ್ಟೆಲ್ ಸೂಪರಿಂಟೆಂಡೆಂಟ್ ಏನಂತಾನೆ ಬಂಧುಗಳೇ, ಶರಣು ಸಲಗರ್ ನಿನಕಿನ ಮೊದಲೇ ವೇಟಿಂಗ್ ಲಿಸ್ಟ್ ದಾಗ ಹಾಸ್ಟೆಲ್ ಅಡ್ಮಿಷನ್ ಸಲಕ ಅವ್ರ ಲೆಟರ್ ತೋರಿಸ್ತಾನ ಮಧು ಬಂಗಾರಪ್ಪ ಒಂದ್ ಹಾಸ್ಟೆಲ್ ಸೀಟ್ ಸಲಕ. ಈಶ್ವರ್ ಖಂಡ್ರೆ, ಅಲ್ಲಮ ಪ್ರಭು ಪಾಟೀಲ್, ಬೆಂಗಳೂರು ವಿಧಾನಸೌಧ DCP, ಇವರೆಲ್ಲ ಒಂದೊಂದು ಪಾರ್ಗಳು ಹಾಸ್ಟೆಲ್ ಕೂಡ ಶಕ್ತಿ ಉಳಿದಿಲ್ಲ ಈ ಎಲ್ಲಾ ಸಚಿವರಿಗೆ. ನಿಮಗೆ ಗೊತ್ತಿರಲಿ, ದಯಮಾಡಿ ಇವತ್ತಥವಾ ನಾಳೆಗೆ, ಇವತ್ತಥವಾ ನಾಳೆಗೆ ನಾನೆಲ್ಲರಿಗೆ ಬಸವ ಕಲ್ಯಾಣದ ನೆಲದಿಂದ.